ನಮಸ್ಕಾರ ಸ್ನೇಹಿತರೆ, ಬನ್ಸಿ ರವದ ರೊಟ್ಟಿ ಮಾಡಲಿಕ್ಕೆ ಬನ್ಸಿ ರವ, ಹಸಿಮೆಣಸಿನ್ಕಾಯಿ, ಉಪ್ಪು ಮತ್ತು ನೀರು ಇಷ್ಟು ಬೇಕು. ಬನ್ಸಿ ರವಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಹಸಿಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನೀರು ಹಾಕಿ ಮಿಕ್ಸ್ ಮಾಡಿ ಒಂದು 15 ನಿಮಿಷದಷ್ಟು ಹೊತ್ತು ನಾವು ಇದನ್ನು ಮುಚ್ಚಿಡಬೇಕು. ನಾನು ನಿಮಗೆ ಎರಡು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಬನ್ಸಿ ರವ ಅವಲಕ್ಕಿ ರೊಟ್ಟಿ ಇದು. ಇದಕ್ಕೆ ತೆಳು ಅವಲಕ್ಕಿ ಬೇಕಾಗ್ತದೆ. ಒಂದು ಸ್ವಲ್ಪ ಬನ್ಸಿ ರವ ಹಾಕಿ, ಹಸಿಮೆಣಸಿನ್ಕಾಯಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ತೆಳು ಅವಲಕ್ಕಿ ಸ್ವಲ್ಪ ಹಾಕಿ, ನೀರು ಹಾಕಿ ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ 15 ನಿಮಿಷದಷ್ಟು ಹೊತ್ತು ಮುಚ್ಚಿಡಬೇಕು. ಇದು ನೋಡಿ, ನಾನು ಫಸ್ಟ್ ಕಲಸಿಟ್ಟಿದ್ನಲ್ಲ ಪ್ಲೇನ್ ಬನ್ಸಿ ರವದ ರೊಟ್ಟಿಗೆ ಅಂತ, ಅದನ್ನೀಗ ನೀಟಾಗಿ ತಟ್ಟಿಕೊಳ್ಳುವ. ಪರ್ಚೆಂಟ್ ಪೇಪರ್ ಅಂತ ಸಿಗ್ತದೆ, ಅಮೆಝಾನಿಂದ ನಾನು ಯಾವಾಗಲೂ ತರಿಸಿಟ್ಕೊಂಡಿರ್ತೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಸವರಿ ಕೈಗೆ ಸ್ವಲ್ಪ ನೀರು ಹಾಕಿ ರೊಟ್ಟಿ ತಟ್ಟಿಕೊಳ್ಳುವ. ನೀರು ಹಾಕಿದರೆ ಕೈಗೆ ಅಂಟಿಕೊಳ್ಳೋದಿಲ್ಲ. ಓಕೆ, ಹೀಗೆ ನೀಟಾಗಿ ತಟ್ಟಿಕೊಂಡು ತವಕ್ಕೆ ಸ್ವಲ್ಪ ಎಣ್ಣೆ ಸವರಿಕೊಳ್ಬೇಕು. ಆಮೇಲೆ ಹೀಗೆ ನೋಡಿ, ಹೀಗೆ ರೊಟ್ಟಿಯನ್ನು ಹಾಕಿ ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಬಿಡಬೇಕು. ಅಲ್ಲಿ ಕೆಳಗೆ ಬೇಯುವಾಗ ಈ ಪೇಪರ್ ಉಂಟಲ್ಲ, ಪರ್ಚೆಂಟ್ ಪೇಪರ್ ನೀಟಾಗಿ ಎದ್ದು ಬರ್ತದೆ. ಹೀಗೆ ಹೀಗೆ ತೆಗಿಬೇಕು. ನಾನು ಸ್ವಲ್ಪ ಬೇಗ ತೆಗೆದೆ, ಅದು ಫುಲ್ ಬೆಂದಿದ್ದರೆ ನೋಡಿ ಹೀಗೆ ಅಂಟಿಕೊಳ್ತಿರ್ಲಿಲ್ಲ. ಸೊ ಬೇಗ ತೆಗಿಬಾರ್ದು, ಅದು ಫುಲ್ ಬೇಯೋವರೆಗೆ ಕಾದು ತೆಗಿಬೇಕು. ನೋಡಿ ಹೀಗೆ ಅಂಟಿಕೊಂಡಿದೆ. ಓಕೆ, ಇದನ್ನೀಗ ಚೆಂದ ಬೇಯಿಸಿಕೊಳ್ಳುವ. ಸ್ನೇಹಿತರೆ, ನಾವು ಅಡುಗೆ ಮಾಡುವಾಗ ಏನು ಅಡುಗೆ ಮಾಡ್ತಿದ್ವೋ ಅದ್ರ ಮೇಲೆ ತುಂಬ ಪ್ರೀತಿ ಇಟ್ಕೊಳ್ಬೇಕಂತೆ, ಆಗ ತುಂಬ ರುಚಿ ಆಗ್ತದೆ ಅಂತ ನಮ್ಮ ಅಮ್ಮ ಹೇಳ್ತಾಯಿದ್ರು ನನಗೆ. ಆಯಿತು, ಈ ರೊಟ್ಟಿ ನೋಡಿ ಚೆಂದ ಬೆಂದಿದೆ. ಈಗ ನಾನು ಆಗಲೇ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಅವಲಕ್ಕಿ ಮತ್ತು ಬನ್ಸಿ ರವೆ ಮಿಕ್ಸ್ ಮಾಡಿ, ಅದಕ್ಕೆ ಸ್ವಲ್ಪ ನಾವು ಈರುಳ್ಳಿ ಕಟ್ ಮಾಡಿ ಹಾಕುವ, ಆಗ ತುಂಬ ಚೆಂದ ಟೇಸ್ಟ್ ಬರ್ತದೆ. ಇದಕ್ಕೆ ನೀವು ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನು ಬರೀ ಈರುಳ್ಳಿ ಮಾತ್ರ ಹಾಕ್ಕೊಳ್ತಾ ಇದ್ದೇನೆ, ತುಂಬ ರುಚಿ ಆಗ್ತದೆ. ಮತ್ತು ಸ್ವಲ್ಪ ರೊಟ್ಟಿ ಮೆತ್ತಗೆ ಬರ್ತದೆ. ಗಟ್ಟಿ ರೊಟ್ಟಿ ಬೇಕಿರುವವರು ಪ್ಲೇನ್ ಬನ್ಸಿ ರವದ ರೊಟ್ಟಿ ಮಾಡಿಕೊಳ್ಳಿ. ಮೆತ್ತಗೆ ಬೇಕಾದರೆ ಸ್ವಲ್ಪ ಅವಲಕ್ಕಿ ಹಾಕಿದ್ರೆ ರುಚಿ ಜಾಸ್ತಿ. ನನಗೆ ತುಂಬ ಇಷ್ಟ ಇದು, ಅವಲಕ್ಕಿ ಹಾಕಿ ಮಾಡಿದ್ರೆ ನನಗೆ ತುಂಬ ಇಷ್ಟ ಇದು. ಪ್ಲೇನ್ ಬನ್ಸಿರೋದು ರೊಟ್ಟಿ ಏನಾಗ್ತದೆ, ಸ್ವಲ್ಪ ಗಟ್ಟಿ ಆಗ್ತದೆ. ಇದು ನೋಡಿ, ಇದು ಸ್ವಲ್ಪ ಮೆತ್ತಗೆ ಉಂಟು ಈ ರೊಟ್ಟಿ, ಈಗ ಬೆಂದಿದೆ. ಫಸ್ಟು ಅವಲಕ್ಕಿ ಮತ್ತು ರವೆ ಹಾಕಿ ಮಾಡಿದ್ನಲ್ಲ, ಅದನ್ನು ತಿಂತೀನಿ.
ಆ್ಯಕ್ಚುಲಿ ನನಗೆ ಅವಲಕ್ಕಿ ಹಾಕಿದ್ರೇ ಇಷ್ಟ ಆಗೋದು ಸ್ನೇಹಿತರೆ. ಇದೇನು ಗೊತ್ತಾ, ಇದು ಪ್ಲೇನ್ ರವೆ ಅಲ್ವಾ, ಇದು ಚೆನ್ನಾಗಿರುತ್ತೆ. ರವೀಂದ್ರ ಅವರಿಗೆ ಇದೇ ಇಷ್ಟ, ಬಟ್ ನನಗೂ ಇಷ್ಟನೇ. ಆದರೆ ಬೆಣ್ಣೆ ಹಾಕ್ಕೊಂಡು ತಿಂದರೆ ಸೂಪರಾಗುತ್ತೆ, ಬೆಣ್ಣೆ ಮತ್ತು ಚಟ್ನಿ. ನಾನಿವತ್ತು ಬೆಣ್ಣೆ ಖಾಲಿಯಾಗಿತ್ತು, ಅದಕ್ಕೆ ನಮ್ಮ ಮನೇಲಿ ಇದು ಉಪ್ಸಾರು ಖಾರ ನಿಮಗೆಲ್ಲ ಗೊತ್ತಿರುತ್ತೆ, ಉಪ್ಸಾರಿಗೆ ಖಾರ ಮಾಡ್ತಾರಲ್ವ ಖಾರ, ಅದು ಹಾಕ್ಕೊಂಡು ತಿಂತೀನಿ ನಾನು, ಸೂಪರಾಗುತ್ತೆ. ಇದು ಚೆನ್ನಾಗಿದೆ. ಆದರೆ ನನಗೆ ಮಾತ್ರ ಅವಲಕ್ಕಿ ಹಾಕಿದ್ದಂದರೆ ತುಂಬ ಇಷ್ಟ ಆಗುತ್ತೆ. ಅವಲಕ್ಕಿ ಈರುಳ್ಳಿ ನಾನು ಆಗಲೇ ಹೇಳಿದ್ನಲ್ಲ, ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಕರಿಬೇವಿನ ಸೊಪ್ಪು ಕಟ್ ಮಾಡಿ ಹಾಕ್ಬಿಟ್ರೆ ಇನ್ನೂ ಸೂಪರಾಗುತ್ತೆ. ಇದಕ್ಕೆ ಬಿಳಿ ಚಟ್ನಿನೂ ಆಗುತ್ತೆ, ಕೆಂಪು ಚಟ್ನಿನೂ ಆಗುತ್ತೆ. ಕೆಂಪು ಚಟ್ನಿ ಅಂದರೆ ನಮ್ಮ ಮಂಗಳೂರು ಕಡೆ ಮಾಡ್ತಾರೆ, ಅದನ್ನು ನಾನು ಇನ್ನೊಂದು ದಿನ ಮಾಡಿ ತೋರಿಸ್ತೇನೆ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಕೆಂಪು ಚಟ್ನಿ ಮಾಡ್ತೇವೆ, ಅದು ಸಹ ಆಗ್ತದೆ. ಬಟ್ ಅದು ಈ ಖಾರ ಮತ್ತು ತುಪ್ಪ ಈ ಕಾಂಬಿನೇಷನ್ ಕೂಡ ಸೂಪರ್.